ಇವತ್ತಿನ ಕಾರ್ಯಕ್ರಮ ಕ್ಷಮೆ ಆಯಿತು ಬರ್ತಾರೆ ಅಂತ ಒಂದು ಮೆಸೇಜ್ ಬಂದಿದ್ದರು ಅದಕ್ಕಾಗಿ ನನ್ನ ಕಾದಿ ಅದಕ್ಕೇನು ವಿಚಾರ ಅದು ಯಾರು ಮೆಸೇಜ್ ಆಗಿ ಈ ಸಮಾಜ ದಿಕ್ಕು ತಪ್ಪಿಸ್ತಾರೆ ಅದನ್ನು ಅವರು ಆತ್ಮಾವಲೋಕನ ಮಾಡಿಕೊಳ್ಬೇಕು ಈ ಸಂಸ್ಥೆ ಇದು ನಮ್ಮ ಕುಟುಂಬದ ಸಂಸ್ಥೆ ಥರ ಇದು ನಮ್ಮ ಸ್ವಂತ ಮನೆಯ ತನಕ ಇದು ಒಬ್ಬರಿಗೆ ಸೀಮಿತವಾಗಿರುವಂಥ ವಿಚಾರ ಇದು ಇಡೀ ಸಮಾಜಕ್ಕೆ ಇಡೀ ಸಮುದಾಯಕ್ಕೆ ಇಡೀ ದೇಶಕ್ಕೆ ಕೊಡುವಂಥ ಒಂದು ಕಟ್ಟ ಸಂಸ್ಥೆ ಮತ್ತು ಕಟ್ಟಡ ಆಗಿದೆ ಇಲ್ಲಿ ಬರುವಂಥ ಎಲ್ಲ ಇಲ್ಲಿ ಆಗುವಂಥ ಎಲ್ಲ ಯೋಜನೆಗಳು ಮತ್ತು ಎಲ್ಲ ಕಾರ್ಯಕ್ರಮಗಳು ಅದು ಶೈಕ್ಷಣಿಕವಾಗಿ ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ಸೌಹಾರ್ದಿತವಾಗಿ ವಿಶ್ವಾಸ ಭಾರತವಾದ ಸಮಾಜ ಬಲಿಷ್ಠವಾದ ಭಾರತ ಕಟ್ಟಲಿಕ್ಕೆ ಬೇಕಾಗುವಂಥ ಕಾರ್ಯಕ್ರಮದ ಆಗುವಂಥದ್ದು ಸೊ ಆದ ಕಾರಣ ನಾವೆಲ್ಲ ಧಾರ್ಮಿಕ ಮುಖಂಡರುಗಳು ಸಾಮಾಜಿಕ ಮುಖಂಡರುಗಳು ರಾಜಕೀಯ ಮುಖಂಡರುಗಳು ನಾವು ಜೊತೆ ಸೇರಿ ನಾವು ಚರ್ಚೆ ಮಾಡಲಿಕ್ಕೆ ಅದು ಅವ್ರು ಬಂದು ಇನ್ವೈಟ್ ಮಾಡಿದ್ರು ನಾವೆಲ್ಲ ಕೂಡ ಬಂದಿದ್ದೇವೆ ನಾವೆಲ್ಲ ಮಾಡ್ತೇವೆ ನಾನು ಹೇಳಿಕೆ ಅದರ ಬಗ್ಗೆ ಯಾರಿತ್ತು ಇತ್ತು ಜನರನ್ನು ದಿಕ್ಕು ತಪ್ಪಿಸ್ಲಿಕ್ಕೆ ಸಾಮಾಜಿಕ ಜಾಲತಾಣ ಹಾಕಿದ್ದಾರಾ ಅದರ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಎಸ್ ಎಸ್ ಎಫ್ ನಡುವೆ ಒಂದು ಶೀತಲ ನಡೀತಾ ಇತ್ತು ಅಂತೆಲ್ಲ ಈ ಹಿಂದೆ ಹೇಳ್ತಾ ಇದ್ರು ಇವಾಗ ಅದೊಂದು ಸಂಧಾನ ಆಯಿತು ಅಂತ ಬರ್ತಾ ಇದೆ ಅವರು ದಿಕ್ಕು ತಪ್ಪಿಸ್ತಾರಂತಲ್ಲಿ ನೀವು ದಿಕ್ಕು ತಪ್ಪಿಸ್ಲಿಕ್ಕೆ ಹೋಗಬೇಡಿ ನನಗೆಲ್ಲ ವಿಚಾರ ಏನಂತ ಗೊತ್ತಿದೆ ನೀವು ಸಮಾಜವನ್ನು ಅಂತ ಕೆಲಸ ಮಾಡಿ ನೀವು ಕೂಡ ಅವರ ನೋಡಿ ನೀವೆಲ್ಲ ಬುದ್ಧಿಜೀವಿಗಳು ನೀವೆಲ್ಲ ಕಲ್ತವರು ನೀವೆಲ್ಲ ನೂರಾರು ಆಲೋಚನೆ ಮಾಡೋರು ಯಾರ ಬಂದು ಸೋಷಲ್ ಮೀಡಿಯಾ ಹಾಕಿ ಅಂತ ಹೇಳಿಕೊಂಡು ನೀವು ಎದ್ದು ಬದ್ದು ಓಡಿಕೊಂಡು ಟೀ ಕುಡಿದು ಇಲ್ಲಿ ಬಂದು ಕಾಯ್ತೀರಲ್ಲ ಎರಡು ಎರಡು ಗಂಟೆಗೆ ನಿಮಗೆ ನನ್ನ ಧನ್ಯವಾದ ಸಲ್ಲಿಸಬೇಕು ಮತ್ತು ಯಾರು ದಿಕ್ಕು ತಪ್ಪಿಸಿದ್ದಾರೆ ಅವ್ರಿಗೆ ಕೂಡ ನಾನು ಸಲ್ಲಿಸ್ತೇನೆ ಅವರು ಆ ರೀತಿ ಸುಳ್ಳು ಪ್ರಚಾರ ಮಾಡಿ ದಿಕ್ಕು ತಪ್ಪಿಸದಿದ್ದಲ್ಲಿ ನೀವು ಬೆಳಿಗ್ಗೆ ಎದ್ದುಕೊಂಡು ಎದ್ದು ಬಿದ್ದು ಇಲ್ಲಿ ಬಂದು ನಿಲ್ತೀರಾ ಇಲ್ಲಿಂಥ ಸಂಸದಂತ ಗೊತ್ತಿದೆಯಾ ಈ ರೀತಿ ಉಮಾ ಉಮಾಕ್ ನೇನು ಸೇರ್ತಾರೆ ಅಂತ ಗೊತ್ತುಂಟ ಇದು ಎಲ್ಲ ಒಗ್ಗಟ್ಟಿನ ಕೆಲಸ ಆಗ್ತದೆ ಅಂತೇಳಿ ಇವತ್ತು ಯಾರಿಗೆ ಪ್ರಚಾರ ಆಗ್ತದ ಆದ ಕಾರಣ ಇದು ಅಲ್ಲಾವುತ ದೇವರು ಅವರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚು ನಿಮ್ಮ ಮುಖಾದ ಪ್ರಚಾರ ಅಂತೇಳಿ ಅದು ಅಲ್ಲಾವತಾಲವೇ ದೇವರೇ ಮಾಡಿಸಿದ್ದಾನೆ ಹೇಳಿಕೆ ಬಯಸಿ ಅವರಿಗೆ ಈ ತಪ್ಪು ಮಾಹಿತಿ ಕೊಡುವವರಿಗೆ ತಪ್ಪು ಇರುವವರಿಗೆ ಮತ್ತು ಈ ರೀತಿಯ ಒಂದು ಮನಸ್ಸಿನವರಿಗೆ ನನ್ನ ವಿಶೇಷವಾದ ಅಭಿನಂದನೆ ಸುಭಾಷ್ ಅಂತ ಹೇಳಿ ಇನ್ನು ಮುಂದಿನ ದಿನಗಳಾದರೂ ಕೂಡ ಸರ್ವಕ್ಷ ದೇವರಿಗೆ ಒಳ್ಳೆಯ ಬುದ್ಧಿ ಕೋಡೆ ಹೇಳಿಕೆ ಬಯಸ್ತೀವಿ